ಒಂದ್ ವೇಳೆ ಮನುಷ್ಯ ಭೂಮಿಯಲ್ಲಿರೋ ಎಲ್ಲಾ ಮರಗಳನ್ನ ಮನುಷ್ಯ ನಾಶ ಮಾಡ್ಬಿಟ್ರೆ ಏನಾಗತ್ತೆ ಅಂತ ಗೊತ್ತಾ ನಿಮ್ಗೆ? ಮೊದ್ಲು ನೀರ್ ಹಾವಿ ಆಗ್ತದೆ. ಮರ ಇಲ್ಲ ಅಂದ್ರೆ ಮಳೆ ಬರೋದಿಲ್ಲ. ನದಿ ಸಾಗರಗಳು ಹೊನಗ್ತವೆ. ಮೀನು, ಪಕ್ಷಿ, ಪ್ರಾಣಿಗಳ ಎಲ್ಲ ಸುತ್ತೋಗ್ತವೆ. ಆಮ್ಲಜನಕ ಕೊಡೋ ಮರ ಇಲ್ಲ ಅಂದ್ರೆ ಉಸಿರಾಡುವ ಗಾಳಿ ಕೂಡ ಇರಲ್ಲ. ಮನುಷ್ಯ ಉಸಿರಾಡೋಕೆ ಆಕ್ಸಿಜನ್ ಸಿಲಿಂಡ್ರು ಕೆಲವು ದಿನ ಮಾತ್ರ ಬಳಸ್ತಾನೆ. ಹಗಲು ಬೆಂಕಿಯಂತೆ ಬಿಸಿಲಿರ್ತದೆ, ಮರದ ನೆರಳಿರಲ್ಲ. ಮಣ್ಣು ಒಣ್ಗಿ ಮನೆ, ಜಮೀನು, ರಸ್ತೆ ಎಲ್ಲಿ ನೋಡಿದ್ರೂ ಧೂಳು ಮಾತ್ರ. ಮರಗಳಿಲ್ಲ ಅಂದ್ರೆ ಮಳೆ ಇಲ್ಲ, ಮಳೆ ಇಲ್ಲ ಅಂದ್ರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದ್ರೆ ಊಟ ಇಲ್ಲ. ಮನುಷ್ಯರು ಮನುಷ್ಯನ ಕಿತ್ತು ತಿನ್ನೋ ಪರಿಸ್ಥಿತಿ ಬರುತ್ತೆ. ಇದು ದೇವರ ದಂಡನೆ ಅಲ್ಲ, ಇದು ನಾವೇ ಮಾಡಿದ ಕರ್ಮದ ಫಲ. ಪೇಪರ್ಗಾಗಿ, ಫರ್ನಿಚರ್ಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಮರ ಕಡಿದ್ರೆ ಅನಾಹುತ ಖಂಡಿತ. ಇಲ್ಲಿವರೆಗೆ ಆಗಿರೋದನ್ನ ಬದಲಿಸ್ಲೂ ಆಗಲ್ಲ. ಆದ್ರೆ ಇವತ್ತಿನಿಂದ ಒಂದೊಂದೇ ಗಿಡ ಬೆಳ್ಸೋಣ. ಇಂಥ ಪರಿಸ್ಥಿತಿ ಭೂಮಿ ಮೇಲೆ ಬರ್ಬಾರ್ದು. ಒಂದು ಗಿಡ ಅಂದ್ರೆ ಒಂದು ಜೀವ ಅಂತ ನೆನ್ಪಿಟ್ಕೊಳ್ಳೋಣ. ನಾಳೆ ಉಸಿರುಳಿಯತ್ತೆ.